ವೀಕ್ಷಕರೇ, ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ 26 ಭಾರತೀಯ ಪ್ರವಾಸಿಗರನ್ನು ಪಾಕಿಸ್ತಾನದ ಉಗ್ರಗಾಮಿಗಳು ಗುಂಡಿಕ್ಕಿ ಹತ್ಯೆ ಮಾಡಿದ್ದರು. ಅದಕ್ಕೆ ಪ್ರತಿಯಾಗಿ ಭಾರತ ಮೇ 6ರಂದು ರಾತ್ರಿ ಆಪರೇಷನ್ ಸಿಂಧೂರ ಕೋಡ್ ನೇಮ್ನಲ್ಲಿ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿತ್ತು. ಪಾಕಿಸ್ತಾನದಲ್ಲಿ ಭಾರತದ ಆಪರೇಷನ್ ಸಿಂಧೂರ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡೋದಾಗಿ ಪಾಕಿಸ್ತಾನ ಎಚ್ಚರಿಕೆ ನೀಡಿತ್ತು. ಅದರಂತೆ ನಿನ್ನೆ ಮೇ 2 ರಾತ್ರಿ ಸುಮಾರು 1 ಗಂಟೆಗೆ ಪಾಕಿಸ್ತಾನ ಸೇನೆ ಭಾರತದ 15 ಸ್ಥಳಗಳಲ್ಲಿರುವ ಮಿಲಿಟರಿ ನೆಲೆಗಳ ಮೇಲೆ ಡ್ರೋನ್ ಮತ್ತು ಕ್ಷಿಪಣಿಗಳಿಂದ ದಾಳಿ ಮಾಡಿತ್ತು. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ S-400 Pakistan ಕ್ಷಿಪಣಿಗಳನ್ನು, ಡ್ರೋನ್ಗಳನ್ನು ಮಧ್ಯದಲ್ಲೇ ಹೊಡೆದುರುಳಿಸಿದೆ. ಭಾರತ ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾಣ್ಕೋಟ್, ಅಮೃತ್ಸರ, ಕಪೂರ್ತಲಾ, ಜಲಂಧರ್, ಲೂಧಿಯಾನ, ಅದಾಂಪುರ, ಬಾಟಿಂಡಾ, ಚಂಡೀಗಢ, ನಲ್, ಪಾಲೋಡಿ, ಉತ್ತರಲಾಯಿ, ಭುಜ್ ಮುಂತಾದ 15 ಪ್ರದೇಶಗಳ ಮೇಲೆ ಡ್ರೋನ್ ಮತ್ತು ಮಿಸೈಲ್ಗಳಿಂದ ಪಾಕಿಸ್ತಾನ ದಾಳಿ ಮಾಡಿತ್ತು. ಆ ಪ್ರದೇಶಗಳು ಆ್ಯಕ್ಚುಲಿ ಮಿಲಿಟರಿ ನೆಲೆಗಳು ಮತ್ತು ವಾಯುನೆಲೆಗಳಿಂದ ಕೂಡಿತ್ತು. ಆದರೆ ಭಾರತ S-400 ಅವೆಲ್ಲ ಕ್ಷಿಪಣಿಗಳನ್ನು ಹೊಡೆದುರುಳಿಸಿದೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ S-400 ಹೊಡೆದುರುಳಿಸಿದ ಕ್ಷಿಪಣಿಗಳ ಅವಶೇಷಗಳು ಭಾರತದ ಪ್ರದೇಶಗಳಲ್ಲಿ ಬಿದ್ದಿವೆ. ಇದಕ್ಕೆ ಮೇ 8ರಂದು ಪ್ರತ್ಯುತ್ತರ ನೀಡಿದ ಭಾರತ ಡ್ರೋನ್ಗಳಿಂದ ತೀಕ್ಷ್ಣವಾಗಿ ಪ್ರತಿದಾಳಿ ಮಾಡಿ ಕರಾಚಿ, ಲಾಹೋರ್ ಸೇರಿದಂತೆ ಪಾಕಿಸ್ತಾನದ 7 ಸ್ಥಳಗಳಲ್ಲಿ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ನಿಷ್ಕ್ರಿಯಗೊಳಿಸಿದೆ. RP ಡ್ರೋನ್ಗಳನ್ನು ಬಳಸಿಕೊಂಡು ಪಾಕಿಸ್ತಾನದ ಏರ್ ಡಿಫೆನ್ಸ್ ರಾಡಾರ್ಗಳನ್ನು ಈ ಭಾರತ ವಾಯುಪಡೆ ನಿಷ್ಕ್ರಿಯಗೊಳಿಸಿದೆ. ಭಾರತ ಪಾಕಿಸ್ತಾನ ನಾಗರಿಕರ ಮೇಲೆ ಏನು ಯಾವುದೇ ದಾಳಿ ಮಾಡಿಲ್ಲ. ಯಾಕೆಂದರೆ ಪಾಕಿಸ್ತಾನ ಥರ ಭಾರತ ನಾಗರಿಕರ ಮೇಲೆ ದಾಳಿ ಮಾಡೋಲ್ಲ. ಯಾಕೆಂದರೆ ಭಾರತ ಗಡಿಗಳಲ್ಲಿ ಪಾಕಿಸ್ತಾನ ಅಪ್ರೋಚಿತ ಗುಂಡಿನ ದಾಳಿ ಮಾಡ್ತಾನೆ ಇದೆ. ಬದಲಿಗೆ ಪಾಕಿಸ್ತಾನ ಏರ್ ಡಿಫೆನ್ಸ್ ವ್ಯವಸ್ಥೆ ನಿಷ್ಕ್ರಿಯ ಮಾಡೋದಕ್ಕಾಗಿ ಭಾರತ ಈ ದಾಳಿಗಳನ್ನು ನಡೆಸ್ತಾ ಇದೆ. ಪಾಕಿಸ್ತಾನ ಭಾರತದ 15 ಸ್ಥಳಗಳಲ್ಲಿ ಮಿಲಿಟರಿ ನೆಲೆಗಳ ಮೇಲೆ ಪ್ರತಿದಾಳಿ ನಡೆಸಿದ್ದಕ್ಕೆ ಪ್ರತ್ಯುತ್ತರ ನೀಡಲು ಭಾರತ ಡ್ರೋನ್ ದಾಳಿಗಳನ್ನು ನಡೆಸಿದೆ. ಈ ನಡುವೆ ಪಾಕಿಸ್ತಾನ ಸಂಸತ್ ಸದಸ್ಯ ತಾಹಿರ್ ಇಕ್ಬಾಲ್ ಅವರು ಮಾಜಿ ಸೇನಾಧಿಕಾರಿಯಾಗಿದ್ದರು. ಅಯ್ಯೋ, ಭಾರತದಿಂದ ನಮ್ಮನ್ನು ಕಾಪಾಡಿ ಎಂದು ಸಂಸತ್ನಲ್ಲಿ ಕಣ್ಣೀರಿಡುತ್ತಿರೋ ದೃಶ್ಯ ಪ್ರಕಟವಾಗಿದೆ.
ಆಮೇಲೆ ಭಾರತ ಹಾರಿಬಿಟ್ಟ ಡ್ರೋನ್ಗಳು ರಾವಲ್ಪಿಂಡಿ ಕ್ರಿಕೆಟ್ ಸ್ಟೇಡಿಯಂ ಆವರಣಕ್ಕೆ ಒಂದು ಡ್ರೋನ್ ಅಪ್ಪಳಿಸಿದೆ. ಆವಾಗ ಸ್ಟೇಡಿಯಂನಲ್ಲಿ ನಡೆಸಲಾಗ್ತಿದ್ದ ಕ್ರಿಕೆಟ್ ಪಂದ್ಯಗಳನ್ನು ಪಾಕಿಸ್ತಾನ ರದ್ದುಗೊಳಿಸಿದೆ. ಪಹಲ್ಗಾಮ್ನಲ್ಲಿ 26 ಭಾರತೀಯ ಪ್ರವಾಸಿಗರನ್ನು ಹತ್ಯೆ ಮಾಡಿದ ಪಾಕಿಸ್ತಾನದ ಭಯೋತ್ಪಾದನೆ ವಿರುದ್ಧ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕೈಗೊಂಡಿತ್ತು. ಮಹಿಳೆಯರ ಸಿಂಧೂರ ಅಳಿಸಿ ಹಾಕಿದ್ದಕ್ಕೆ ಪ್ರತಿಯಾಗಿ ಸೇನೆಯು ಆಪರೇಷನ್ ಸಿಂಧೂರದ ಮೂಲಕ ಮೇ 6ರ ರಾತ್ರಿ ಪ್ರತ್ಯುತ್ತರ ನೀಡಿತ್ತು. ಮೇ 6, 2025, ಸುಮಾರು ಸಮಯ ರಾತ್ರಿ 1 ಗಂಟೆ 5 ನಿಮಿಷ, ಪಿಒಕೆ ಐದು ಸ್ಥಳಗಳು ಮತ್ತು ಪಾಕಿಸ್ತಾನದ ನಾಲ್ಕು ಸ್ಥಳಗಳಲ್ಲಿ ಒಂದು ಕಿಡಿಗೇಡಿ ಚಿಕ್ಕುವ ಸದ್ದುಗಳು ಕೇಳಿಬಂತು. ಆಗ ನಿದ್ರೆಯಿಂದ ಎಚ್ಚರವಾದ ಪಾಕಿಸ್ತಾನಿಯರು ಹೊರಬಂದು ನೋಡಿದಾಗ ಬೆಂಕಿಯ ಜ್ವಾಲೆಯೊಂದಿಗೆ ದಟ್ಟವಾಗಿ ಹೊಗೆ ಮುಸುಕಿಕೊಂಡಿತ್ತು. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಕ್ರಮವಾಗಿ ಭಾರತ ಸೇನಾಪಡೆಗಳು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕೈಗೊಂಡಿತ್ತು. ಡ್ರೋನ್ಗಳು ಮತ್ತು ಭಾರತ ರಫೇಲ್ ಯುದ್ಧ ವಿಮಾನಗಳಿಂದ ಚಿಮ್ಮಿದ ಸ್ಕಾಲ್ಪ್ ಕ್ಷಿಪಣಿಗಳು ಮತ್ತು ಹ್ಯಾಮರ್ ಗ್ಲೈಡ್ ಬಾಂಬ್ಗಳು ಒಂಬತ್ತು ಟೆರರ್ ಕ್ಯಾಂಪ್ಗಳ 24 ಟಾರ್ಗೆಟ್ಗಳನ್ನು ಸ್ಫೋಟಿಸಿತು. ಈ ಸ್ಕೈ ಸ್ಟ್ರೈಕರ್ ಎಂಬ ಸೂಸೈಡ್ ಡ್ರೋನ್ಗಳು ಸ್ವದೇಶಿ ನಿರ್ಮಿತವಾಗಿದ್ದು, ಇಸ್ರೇಲ್ ಸಹಯೋಗದೊಂದಿಗೆ ತಯಾರಿಸಲಾಗಿದೆ. ಈ ಸುಮಾರು 5ರಿಂದ 10 ಕೆಜಿ ತೂಕದ ಸಿಡಿತಲೆಗಳನ್ನು ಹೊಂದಿರುತ್ತವೆ. ಡ್ರೋನ್ಗಳಲ್ಲಿರುವ ಸೆನ್ಸರ್ ಮೂಲಕ ಟಾರ್ಗೆಟ್ಗೆ ನಿಖರವಾಗಿ ಗುರಿಯಿಡಲಾಗುತ್ತೆ. ರಾತ್ರಿ 1:30ಕ್ಕೆ 25 ನಿಮಿಷಗಳಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮುಕ್ತಾಯವಾಗಿತ್ತು. ಪಾಕಿಸ್ತಾನ ಗಡಿಯನ್ನು ದಾಟದೆ ಭಾರತ ವಾಯು ಪ್ರದೇಶದಲ್ಲೇ ರಫೇಲ್ ಯುದ್ಧ ವಿಮಾನಗಳು ಸ್ಕಾಲ್ಪ್ ಮತ್ತು ಹ್ಯಾಮರ್ ಗ್ಲೈಡ್ ಬಾಂಬ್ಗಳನ್ನು ಪ್ರಯೋಗಿಸುವ ಮೂಲಕ ನಿಖರವಾಗಿ ಟಾರ್ಗೆಟ್ಗಳಿಗೆ ಗುರಿಯಿಟ್ಟಿತ್ತು. ನೌಕಾಪಡೆ ಡ್ರೋನ್ಗಳನ್ನು ನಿಖರವಾಗಿ ಗುರಿ ಮುಟ್ಟಿಸಿತ್ತು. ಈ ಕೆಲವು ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಮುರಿಡ್ಕೆಯಲ್ಲಿ, ಪಾಕಿಸ್ತಾನ ಪ್ರದೇಶ, ಒಂದು ಡ್ರೋನ್ ಹಿಂದೆ ಮೂರು ಡ್ರೋನ್ಗಳು ಮಸೀದಿಯೊಂದಕ್ಕೆ ಒಂದರ ಹಿಂದೊಂದು ಬಂದು ಅಪ್ಪಳಿಸಿದೆ. ಈ ದಾಳಿಯಲ್ಲಿ ಲಷ್ಕರ್ ತೈಬಾ ನಾಯಕ ಹಫೀಜ್ ಅಬ್ದುಲ್ ಮಲ್ಲಿಕ್ ಎಂಬುವರು ಮೃತಪಟ್ಟಿದ್ದಾನೆ. ಇನ್ನೊಬ್ಬ ಉಗ್ರಗಾಮಿ ಮುದಾಸಿರ್ ಕೂಡ ಹತನಾಗಿದ್ದಾನೆ. ಪಾಕಿಸ್ತಾನದ ಬಹಾವಲ್ಪುರದ ಸುಬಾನ್ ಅಲ್ಲಾ ಜಾಮಿಯಾ ಮಸೀದಿ ಮೇಲೆ ನಡೆದ ದಾಳಿಯಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆ ಮುಖಂಡ ಮಸೂದ್ ಅಜರ್ ಸೋದರಿ ಸೋದರರು ಸೇರಿ ಸುಮಾರು 10 ಮಂದಿ ಹತರಾಗಿದ್ದಾರೆ ಎಂದು ಗೊತ್ತಾಗಿದೆ. ಮಸೂದ್ ಅಜರ್ ಮಾತ್ರ ಉಳ್ಕೊಂಡಿದ್ದಾರೆ. ಆದರೆ ಅವನ ಸೋದರ ಸೋದರಿಯರು ಸೇರಿ ಸುಮಾರು ಅವನ ಕುಟುಂಬದ ಸುಮಾರು 10 ಜನ ಹತರಾಗಿದ್ದಾರೆ. ಭಾರತ ಅಧಿಕಾರಿಗಳು ಈ ಸುದ್ದಿಯನ್ನು ಇನ್ನೂ ದೃಢೀಕರಿಸಿಲ್ಲ. ಒಟ್ಟು 24 ಟಾರ್ಗೆಟ್ ಮೇಲೆ ನಡೆದ ದಾಳಿಯಲ್ಲಿ ಒಟ್ಟು ಸುಮಾರು 70 ಉಗ್ರಗಾಮಿಗಳು ಹತರಾಗಿದ್ದಾರೆ. ಇವೆಲ್ಲ ನೋಡಿದಾಗ ನಿಮಗೆ ಏನೆನಿಸ್ಬೋದು? ಪಾಕಿಸ್ತಾನ ಮತ್ತು ಪಿಒಕೆಗಳಲ್ಲಿ ನೂರಾರು ಟೆರರ್ ಕ್ಯಾಂಪ್ಗಳು ಇದರಿಂದ ದೃಢಪಟ್ಟಿದೆ. ಕೆಲವು ಕ್ಯಾಂಪ್ಗಳು ನೂರಾರು ಎಕರೆ ವಿಸ್ತೀರ್ಣದಿಂದ ಕೂಡಿದ್ದಾಗಿದೆ. ಪಾಕಿಸ್ತಾನ ಗುಪ್ತಚರ ಸಂಸ್ಥೆ ISI ಈ ಭಯೋತ್ಪಾದಕರ ಜೊತೆ ಅಪವಿತ್ರ ಮೈತ್ರಿ ಮಾಡಿಕೊಂಡು ಈ ಶಿಬಿರಗಳಲ್ಲಿ ಭಯೋತ್ಪಾದಕರಿಗೆ ISI military ಶೈಲಿಯ ಟ್ರೈನಿಂಗ್ ನೀಡುತ್ತೆ. ಈ ಶಸ್ತ್ರಾಸ್ತ್ರಗಳ ಬಳಕೆ, ಬಾಂಬ್ ತಯಾರಿಕೆ, ಗೆರಿಲ್ಲಾ ತಂತ್ರಗಳು ಮತ್ತು ನುಸುಳುವಿಕೆ ತಂತ್ರಗಳನ್ನು ತರಬೇತಿಯಲ್ಲಿ ಹೇಳಿಕೊಡಲಾಗುತ್ತೆ. 2008ರ ಮುಂಬೈ ದಾಳಿಗೆ ಸಂಬಂಧಿಸಿದಂತೆ ಕೆಲವು ದಾಖಲೆಗಳು ಪತ್ತೆಯಾದವು. ಈ 2008ರ ಮುಂಬೈ ದಾಳಿಗೆ ಸಂಬಂಧಿಸಿ ಪತ್ತೆ ಹಚ್ಚಿದ ದಾಖಲೆಗಳಲ್ಲಿ ಲಷ್ಕರ್ ಎ ತೈಬಾ ಉಗ್ರರು POK ಶಿಬಿರಗಳಲ್ಲಿ ಸುಮಾರು ತಿಂಗಳುಗಟ್ಟಲೆ ತರಬೇತಿ ಪಡೆದು ಬೆಳಕಿಗೆ ಬಂದಿದೆ. ತರಬೇತಿ ನೀಡುವಾಗ ISI ಅಧಿಕಾರಿಗಳು ಜೊತೆಗಿರ್ತಾಯಿದ್ರು. ತಾಲಿಬಾನ್, ಅಲ್ ಖೈದಾ, ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೈಬಾ, ಹಿಜ್ಬುಲ್ ಮುಜಾಹಿದೀನ್, ಅಲ್ ಬದರ್ ಹೀಗೆ ಹತ್ತಾರು ಉಗ್ರಗಾಮಿ ಸಂಘಟನೆಗಳಿಗೆ ಪಾಕಿಸ್ತಾನ ಕೃಪಾಪೋಷಿತ ಶಿಬಿರಗಳಲ್ಲಿ ಟ್ರೈನಿಂಗ್ ನೀಡಿ ಭಾರತ ಮತ್ತಿತರ ರಾಷ್ಟ್ರಗಳಲ್ಲಿ ಭಯೋತ್ಪಾದಕ ಕೃತ್ಯಗಳು ನಡೆಸುವಂತೆ ISI ಕುಮ್ಮಕ್ಕು ನೀಡುತ್ತೆ. ಈ ಭಯೋತ್ಪಾದಕರನ್ನು ಸಾಕಿ ಸಲಹುತ್ತಾ ಬಂದಿರುವ ಪಾಕಿಸ್ತಾನ ತಾನು ತಯಾರಿಸಿರುವ ಅದರ ಅಣ್ವಸ್ತ್ರಗಳು ಭಯೋತ್ಪಾದಕ ಸಂಘಟನೆಗಳ ಕೈಗೆ ಏನಾದರೂ ಸಿಕ್ಕಿದ್ರೆ ಅದರ ಪರಿಣಾಮ ಏನಾಗ್ಬೋದು ಎಂಬ ಚಿಂತೆ ಅಮೆರಿಕವನ್ನು ಇವಾಗ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಇತ್ತೀಚೆಗೆ ಪಾಕಿಸ್ತಾನ ಹಮಾಸ್ ಸಂಘಟನೆಯೊಂದಿಗೂ ಒಂದು ಸಂಪರ್ಕ ಹೊಂದಿತ್ತು. ಅಣ್ವಸ್ತ್ರ ತಂತ್ರಜ್ಞಾನ ಹಮಾಸ್ ಕೈಗೆ ಸಿಕ್ಕಿದರೆ ಇಸ್ರೇಲ್ ಮತ್ತು ಅಮೆರಿಕದ ಮೇಲೆ ಹಮಾಸ್ ಅಣ್ವಸ್ತ್ರ ಪ್ರಯೋಗಿಸ್ಬೋದು ಎಂಬ ಭಯ ಇವಾಗ ಅಮೆರಿಕವನ್ನು ಕಾಡ್ತಾ ಇದೆ. ಈಗ ಭಯೋತ್ಪಾದಕರ ಕೈಗೆ ಅಣ್ವಸ್ತ್ರ ಸಿಕ್ಕಿದ್ರೆ ಅವರೇನು ಮುಲಾಜಿ ನೋಡಲ್ಲ. ಯಾವ ದೇಶ ಆದ್ರೇನು, ತಮ್ಮ ಶತ್ರು ದೇಶ ಯಾವುದೇ ಅದ್ರ ಮೇಲೆ ಪ್ರಯೋಗ ಮಾಡಿಬಿಡುತ್ತೆ. ಇನ್ನು ಪಾಕಿಸ್ತಾನ ಅಣ್ವಸ್ತ್ರಗಳು ಜೈಷ್ ಎ ಮೊಹಮ್ಮದ್ ಅಥವಾ ಲಷ್ಕರ್ ತೈಬಾ ಕೈಗೆ ಸಿಕ್ಕಿದ್ರೆ ಏನಾಗ್ಬೋದು? ಅವರು ತಮ್ಮ ಶತ್ರುಗಳ ಮೇಲೆ, ಅಂದರೆ ಭಾರತದ ಮೇಲೆ ಪ್ರಯೋಗ ಮಾಡಲು ಅವರು ಹಿಂದೆ ಮುಂದೆ ನೋಡಲ್ಲ ಅವರು. ಆದ್ದರಿಂದ ಈ ಅಣ್ವಸ್ತ್ರಗಳು ಭಯೋತ್ಪಾದಕರ ಕೈಗೆ ಸಿಗದಂತೆ ನೋಡ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಭಯೋತ್ಪಾದಕರನ್ನು ಪೋಷಿಸಿ ಅವರನ್ನು ಸಾಕ್ತಾ ಇರೋ ಪಾಕಿಸ್ತಾನಕ್ಕೆ ಯಾವತ್ತಿದ್ರೂ ಆ ಭಯ ಇದ್ದೇ ಇರುತ್ತೆ. ಯಾವ ಬೇಕಾದರೂ ಅಣ್ವಸ್ತ್ರಗಳನ್ನು ಭಯೋತ್ಪಾದಕರ ಕೈಗೆ ಸಿಗ್ಬೋದು. ಪಾಕಿಸ್ತಾನ ಅಣ್ವಸ್ತ್ರ ಶಕ್ತ ರಾಷ್ಟ್ರವಾಗಿ ತನ್ನ ಮೇಲೆ ಯುದ್ಧ ಮಾಡಲು ಯಾವುದೇ ದೇಶವಾದರೂ ಹೆದರ್ಕೊಳ್ಳುತ್ತೆ ಅಂತ ಅದು ಆ್ಯಕ್ಚುಲಿ ಭಾವಿಸಿತ್ತು. ಅದೇ ಧೈರ್ಯದಿಂದ ಭಾರತದಲ್ಲಿ ಭಯೋತ್ಪಾದಕರನ್ನು ಪಾಕಿಸ್ತಾನ ಚೂ ಬಿಡ್ತಾ ಇತ್ತು. ಆದರೆ ಪೆಹಲ್ಗಾಮ್ ದಾಳಿ ನಡೆಸಿದ ಬಳಿಕ ಪ್ರಧಾನಿ ಮೋದಿಯವರು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಲು ನಿರ್ಧರಿಸಿ ಯುದ್ಧಕ್ಕೆ ಸೈನ್ಯವನ್ನು ಸಜ್ಜು ಮಾಡ್ತಾರೆ.
ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಆದರೆ ನ್ಯೂಕ್ಲಿಯರ್ ಬಟನ್ ಪ್ರೆಸ್ ಮಾಡೋಕ್ಕೂ ಕೂಡ ನಾವು ಹಿಂಜರಿಯಲ್ಲ ಅಂತ ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಉತ್ತರನ ಪೌರುಷ ತೋರಿಸಿದ್ರು. ಆದರೆ ಭಾರತ ಸೇನಾಪಡೆ ಪಾಕಿಸ್ತಾನದ ಗುಡ್ಡು ಬೆದರಿಕೆಗಳಿಗೆ ಹೆದರದೆ ಉಗ್ರರ ಶಿಬಿರಗಳ ಮೇಲೆ ಭಯಾನಕ ದಾಳಿ ಮಾಡಿದೆ. ಆದರೆ ಭಾರತ ದಾಳಿ ಮಾಡಿದ ಮೇಲೆ ಪಾಕಿಸ್ತಾನದ ಟೋನ್ ಬದಲಾಯಿತು. ನ್ಯೂಕ್ಲಿಯರ್ ಬಟನ್ ಒತ್ತುವ ಒಂದು ಬಂಡ ಧೈರ್ಯ ಅದನ್ನು ಮಾಡಲಿಲ್ಲ. ಅದು ಭಾರತ ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನು ನೀಡುವುದಕ್ಕೆ ಪಾಕಿಸ್ತಾನ ಸೇನೆಗೆ ಅದು ಪರಮಾಧಿಕಾರ ಕೊಡ್ತು. ಆದರೆ ಪಾಕಿಸ್ತಾನ ಸೇನೆ ದಾಳಿ ಮಾಡಲು ಭಾರತದಲ್ಲಿ ಯಾವುದೇ ಭಯೋತ್ಪಾದಕ ಶಿಬಿರಗಳು ಯಾವುದಿಲ್ವಲ್ಲ. ಅದಕ್ಕಾಗಿ ನಿನ್ನೆ ರಾತ್ರಿ ಭಾರತ 15 ಸ್ಥಳಗಳಲ್ಲಿ ಡ್ರೋನ್ ಮತ್ತು ಮಿಸೈಲ್ ದಾಳಿ ಮಾಡಿದ್ದನ್ನು ಭಾರತದ ಏರ್ ಡಿಫೆನ್ಸ್ ವ್ಯವಸ್ಥೆ ಅದನ್ನು ನಿಷ್ಕ್ರಿಯಗೊಳಿಸಿದೆ. ದಾಳಿಗೆ ಪ್ರತಿದಾಳಿ ನಡೆಸುತ್ತಾ ಪರಿಸ್ಥಿತಿ ವಿಕೋಪಕ್ಕೆ ತಲುಪಿ ಪಾಕಿಸ್ತಾನದ ಅಸ್ತಿತ್ವಕ್ಕೆ ಧಕ್ಕೆ ಆದರೆ ಖ್ವಾಜಾ ಆಸಿಫ್ ನ್ಯೂಕ್ಲಿಯರ್ ಬಟನ್ ಪ್ರೆಸ್ ಮಾಡ್ತಾರ? ಅಲ್ಲ, ಅಷ್ಟೊಂದು ಬಂಡ ಧೈರ್ಯ ತೋರೋದಿಲ್ಲ. ಯಾಕೆಂದರೆ ಅದು ಆತ್ಮಹತ್ಯಾ ಕಾರ್ಯಕ್ರಮ ಎನ್ನೋದು ಪಾಕಿಸ್ತಾನಕ್ಕೆ ಗೊತ್ತು. ಒಂದು ವೇಳೆ ಧೈರ್ಯ ಮಾಡಿ ನ್ಯೂಕ್ಲಿಯರ್ ಬಟನ್ ಪ್ರೆಸ್ ಮಾಡಿದ್ರೆ ಏನಾಗ್ಬೋದು? ಭಾರತ ಅಣ್ವಸ್ತ್ರವನ್ನು ಮೊದಲಿಗೆ ಬಳಸಲು ಎಂಬ ನೀತಿಯನ್ನು ಹೊಂದಿದೆ. ಆದರೆ ಪಾಕಿಸ್ತಾನಕ್ಕೆ ಅದು ಯಾವುದು ಕಟ್ಪಾಡಿಲ್ಲ. ನ್ಯೂಕ್ಲಿಯರ್ ಬಟನ್ ಮೊದಲಿಗೆ ಪಾಕಿಸ್ತಾನ ಪ್ರೆಸ್ ಮಾಡಿದರೆ ಏನಾಗ್ಬೋದು? ಭಾರತ ಮೇಲೆ ಪಾಕಿಸ್ತಾನವು ಅಣ್ವಸ್ತ್ರ ಸಿಡಿತಲೆಗಳನ್ನು ಫಿಕ್ಸ್ ಮಾಡಿದ ಶಾರ್ಟ್ ರೇಂಜ್ ಅಥವಾ ಮೀಡಿಯಂ ರೇಂಜ್ ಕ್ಷಿಪಣಿಗಳನ್ನು ಭಾರತ ಮಿಲಿಟರಿ ನೆಲೆಗಳ ಮೇಲೆ ಅಥವಾ ದೆಹಲಿ, ಮುಂಬೈ ಮುಂತಾದ ಪ್ರದೇಶಗಳ ಮೇಲೆ ಪ್ರಯೋಗಿಸಿದರೆ ಏನಾಗುತ್ತದೆ? ತಕ್ಷಣ 50,000ದಿಂದ 2 ಲಕ್ಷ ಜನರು ಸಾವನ್ನಪ್ಪುತ್ತಾರೆ. ಆಗ ಅದಕ್ಕೆ ಭಾರತ ತಕ್ಕ ಪ್ರತ್ಯುತ್ತರ ನೀಡದೇ ಇರೋದಿಲ್ಲ. ಭಾರತ ಪಾಕ್ಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದ 10ರಿಂದ 20 ಅಣ್ವಸ್ತ್ರ ಸಿಡಿತಲೆಗಳನ್ನು ಒಮ್ಮೆಲೇ ಪ್ರಯೋಗಿಸುವ ಮೂಲಕ ಪ್ರತ್ಯುತ್ತರ ನೀಡಿದರೆ ಅದು ಅತ್ಯಂತ ವಿನಾಶಕಾರಿಯಾಗುತ್ತೆ. ಕೆಲವೇ ನಿಮಿಷದಲ್ಲಿ 1 ಕೋಟಿಯಿಂದ 3 ಕೋಟಿ ಜನರು ಸಾಯುತ್ತಾರೆ. ಅಣ್ವಸ್ತ್ರಗಳ ಆಫ್ಟರ್ ಎಫೆಕ್ಟ್ ಕೂಡ ಭೀಕರವಾಗುತ್ತದೆ. ವಿಕಿರಣ ಸಂಬಂಧಿತ ಕಾಯಿಲೆಗಳು, ಕ್ಯಾನ್ಸರ್ ಮುಂತಾದವುಗಳಿಂದ ಲಕ್ಷಾಂತರ ಜನರು ಸಾವನ್ನಪ್ಪುತ್ತಾರೆ. ಪಾಕಿಸ್ತಾನ ದೇಶವೇ ಭೂಪಟದಿಂದ ಅಳಿಸಿ ಹೋಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಪಾಕಿಸ್ತಾನ ನ್ಯೂಕ್ಲಿಯರ್ ಬಟನ್ ಒತ್ತುವ ಬಂಡಧೈರ್ಯವನ್ನು ಮಾಡಲಾರದು. ಆದರೆ ಎರಡು ಅಣ್ವಸ್ತ್ರ ಶಕ್ತ ರಾಷ್ಟ್ರಗಳು ಯುದ್ಧಕ್ಕೆ ಇಳಿಯುವುದು ಇಡೀ ಜಗತ್ತಿಗೆ ಒಂದು ರೀತಿ ಭಯ ಹುಟ್ಟಿಸಿದೆ. ಅದಕ್ಕಾಗಿ ಯುದ್ಧ ನಿಲ್ಲಿಸುವಂತೆ ಎಲ್ಲ ರಾಷ್ಟ್ರಗಳು ಒತ್ತಡ ಆಗ್ತಾ ಇದೆ. ಪಾಕಿಸ್ತಾನ ಕೂಡ ಆದಷ್ಟು ಸಂಯಮದಿಂದ ವರ್ತಿಸಿ ಪ್ರತಿದಾಳಿ ಮಾಡದೆ ತೆಪ್ಪಗಿದ್ದರೆ ಆ ದೇಶವು ಸುರಕ್ಷಿತವಾಗಿ ಉಳಿದುಕೊಳ್ತದೆ. ಇಲ್ಲದಿದ್ದರೆ ಪಾಕಿಸ್ತಾನ ನಾಶವಾಗುವುದಂತೂ ಖಂಡಿತ. ಈ ನಡುವೆ ಪಾಕಿಸ್ತಾನ ಭಾರತದ ಮೂರು ರಾಜ್ಯಗಳ ಜಮ್ಮು ಕಾಶ್ಮೀರ, ರಾಜಸ್ಥಾನ ಮತ್ತು ಪಂಜಾಬ್ ಮೇಲೆ ಕ್ಷಿಪಣಿಗಳು ಮತ್ತು ಡ್ರೋನ್ಗಳಿಂದ ತೀವ್ರ ದಾಳಿ ನಡೆಸಿದ್ದು, ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೆಚ್ಚು ಕಡಿಮೆ ಎಲ್ಲ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಹೊಡೆದುರುಳಿಸಿದೆ. ಪಾಕಿಸ್ತಾನ ನೂರಾರು ಡ್ರೋನ್ಗಳನ್ನು, ಕ್ಷಿಪಣಿಗಳನ್ನು ಹಾರಿಸುವ ಮೂಲಕ ಭಾರತಕ್ಕೆ ಪೆಟ್ಟು ನೀಡುವ ಪ್ರಯತ್ನವೆಲ್ಲವನ್ನು ಡಿಫೆನ್ಸ್ ಸಿಸ್ಟಮ್ ವಿಫಲಗೊಳಿಸಿದೆ. ಧರ್ಮಶಾಲಾದಲ್ಲಿ ನಡೆಯಬೇಕಿದ್ದ ಡೆಲ್ಲಿ ಪಂಜಾಬ್ ನಡುವಿನ ಐಪಿಎಲ್ ಪಂದ್ಯವನ್ನು ರದ್ದುಗೊಳಿಸಲಾಗಿದೆ.
ಭಾರತ ಪಾಕಿಸ್ತಾನದ ಒಂದು F-16 ಮತ್ತು ಎರಡು JF-17 ವಿಮಾನಗಳನ್ನು ಹೊಡೆದುರುಳಿಸಿದೆ. ಪಾಕಿಸ್ತಾನ ಡ್ರೋನ್ ಮತ್ತು ಕ್ಷಿಪಣಿಗಳು ಬತ್ತಳಿಕೆಯಲ್ಲಿ ಖಾಲಿಯಾಗುತ್ತಿದ್ದಂತೆ ಈಗ ಭಾರತದ ಸರದಿ ಶುರುವಾಗಿದೆ. ಭಾರತ ಸಿಯಾಲ್ಕೋಟ್ ಮತ್ತು ಬಾಜ್ವಾ ಸೆಕ್ಟರ್ಗಳ ಮೇಲೆ ಆರ್ಟಿಲರಿ ಗನ್ಗಳಿಂದ ಪ್ರತಿದಾಳಿ ಮಾಡಿದೆ. ಪಾಕಿಸ್ತಾನ ಭಾರತದ ಮೇಲೆ ಸರಣಿ ಮಿಸೈಲ್ ದಾಳಿಗಳನ್ನು ನಡೆಸಿದ ರೀತಿಯಲ್ಲೇ ಭಾರತವು ಪಾಕಿಸ್ತಾನ ಲಾಹೋರ್ ಮೇಲೆ ಸರಣಿ ಮಿಸೈಲ್ ದಾಳಿಗಳನ್ನು ಈಗ ನಡೆಸುತ್ತಿದೆ. ಭಾರತದ ಮೇಲೆ ದಾಳಿಗೆ ಪ್ರಯತ್ನಿಸಿದ ಇನ್ನೆರಡು ಯುದ್ಧ ವಿಮಾನಗಳನ್ನು ಭಾರತ ಹೊಡೆದುರುಳಿಸಿದ್ದು, ಒಟ್ಟು ಐದು ವಿಮಾನಗಳನ್ನು ಭಾರತ ಹೊಡೆದುರುಳಿಸಿದೆ. ಈಗ ಯುದ್ಧ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಪಾಕಿಸ್ತಾನದ 16 ನಗರಗಳ ಮೇಲೆ ಕ್ಷಿಪಣಿಗಳಿಂದ ಮತ್ತು ಡ್ರೋನ್ಗಳಿಂದ ಭಾರತ ದಾಳಿ ನಡೆಸಿದೆ. ಕರಾಚಿಯ ಮೇಲೆ ನೌಕಾಪಡೆ ಕೂಡ ದಾಳಿ ಮಾಡಿದೆ. ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.